ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಜಡ್ಜ್ ಹೇಳ್ತಾ ಇರ್ತಾರೆ, ನೀವು ಡಿ ಸಿ ಗೌರಿ ಅಲ್ವಾ ಅಂತ ಅಂದಾಗ, ಹೌದು ಸರ್, ನಾನು ಡಿ ಸಿ ಗೌರಿನೇ, ಹಾಗೆ ನಾನು ಸಹ ಲಾ ಓದ್ಕೊ ಬಂದಿದ್ದೀನಿ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ನಾನಿಲ್ಲಿ ಕೋರ್ಟಲ್ಲಿ ವಾದ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಗಂಗಾ ಹಾಗೆ ಶಂಕರ ಗೌರಿ ಮುಖನ ನೋಡ್ತಾ ಇರ್ತಾರೆ. ನಾನು ನ್ಯಾಯದ ಪರ ಹೋರಾಡಬೇಕು ಅಂತ ಬಂದಿದ್ದೀನಿ your honour, ನೀವು ಪರ್ಮಿಷನ್ ಕೊಟ್ಟರೆ ನಾನು ಶಂಕರ ಪರ ವಾದ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಬ್ಜೆಕ್ಷನ್ your honour ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಹಾಗೆ ಅಬ್ಜೆಕ್ಷನ್ ಸಸ್ಟೈನ್ ಅಂತ ಹೇಳ್ತಾ ಇರಬೇಕಾದ್ರೆ thank you your honour. ಇಲ್ಲಿ ನಿಂತಿರುವ ಡಿ ಸಿ ಗೌರಿ ಅವರು ತನ್ನ ಗಂಡ ಶಂಕರನ ಅರೆಸ್ಟ್ ಮಾಡೋಕ್ಕೆ ಪೊಲೀಸರು ಬಂದಿರಬೇಕಾದ್ರೆ ಅವರು ಅವರನ್ನ ತಪ್ಪಿಸ್ಕೊಳ್ಳೋಕೆ ತುಂಬ ಸಹಾಯ ಮಾಡಿದ್ದಾರೆ. ಸೊ ಅದಕ್ಕೆ ಬೇಕಾಗಿರೋ ಎಲ್ಲ ಸಾಕ್ಷಿಗಳು ನನ್ನ ಹತ್ರ ಇದಾವೆ ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಸಾಲದಕ್ಕೆ ತನ್ನ ಗಂಡನ ವಿರುದ್ಧ ಇವರೇ ಸಹ ವಾದ ಮಾಡೋದ್ರಿಂದ ಸುಳ್ಳು ಸಾಕ್ಷಿನೂ ಸಹ ಹೇಳ್ಬೋದು, ಕೋರ್ಟಿಗೆ ಸುಳ್ಳು ಸಾಕ್ಷಿನೂ ಸಹ ಕೊಡ್ಬೋದಲ್ವ ಇವರ ಆನರ್ ಅಂತ ಕೇಳಬೇಕಾದ್ರೆ ಎಲ್ಲರೂ ಆಶ್ಚರ್ಯದಿಂದ ಜಡ್ಜ್ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ಸುಳ್ಳುವಾದ ಮಾಡಿ ಡಿ ಸಿ ಗೌರಿಯವರು ಈ ಕೇಸ್ನ ಮುಚ್ಚಾಕ್ಬೋದು, ಆ ಚಾನ್ಸಸ್ ಎಲ್ಲ ಇದೆ, ದಯವಿಟ್ಟು ಡಿ ಸಿ ಗೌರಿಯವರು ತನ್ನ ಗಂಡನ ಪರ ವಾದ ಮಾಡ್ದಂಗೆ ನಿಲ್ಲಿಸ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೋತೀನಿ ಅಂತ ಕೇಳ್ತಾ ಇರಬೇಕಾದ್ರೆ ತುಂಬ ಶಾಕ್ ಆಗಿ ಗೌರಿ ಜಡ್ಜ್ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಕೋರ್ಟ್ ಹತ್ರ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ಸಹ ಹೆಂಗಸ್ರ ಥರ ತಲೆ ಮೇಲೆ ಈ ಕಡೆ ಸೀರೆನ ಸೆರಗನ್ನ ಹೊಚ್ಕೊಂಡು ಬಂದು ಇಬ್ಬರು ಮಾತಾಡ್ತಾ ಇರ್ತಾರೆ. ಎಲ್ಲ ರುದ್ರ, ಈ ಲಾಯರ್ ಗಂಗವ್ವ ಖಂಡಿತ ಶಂಕರನ ಜೈಲಿಗೆ ಹಾಕಿಸ್ತಾಳ ಅಂತ ಅನ್ಬೇಕಾದ್ರೆ ರುದ್ರ ಹೇಳ್ತಾ ಇರ್ತಾನೆ, ಯಾಕಪ್ಪಯ್ಯ ನಿನಗೆ ಈ ಥರ ಡೌಟು, ನೀನು ಆಗ್ಲೇ ಹೇಳ್ದಂಗೆ ಅವಳು ಲಾಯರ್ ಮೇಡಮು ಸಾಮಾನ್ಯದಳಲ್ಲ, ಅವಳೊಂದು ಹೆಣ್ಣು, ದೊಡ್ಡ ಶಕ್ತಿ ಇರೋಳು, ಖಂಡಿತ ನಮ್ಮ ಕೈಲಿ ಶಂಕರ ಸಾಯ್ದಿದ್ರು ಪರವಾಗಿಲ್ಲ, ಲಾಯರ್ ಮೇಡಮು ಜೈಲಿಗಂತೂ ಹಾಕಿ ಶಿಕ್ಷೆ ಅಂತೂ ಕಟ್ಸೋದು ಖಂಡಿತ ಅಂತ ಹೇಳ್ತಾ ಇರ್ಬೇಕಾದ್ರೆ ನೀನು ಹೇಳೋದು ಕರೆಕ್ಟ್ ಇದೆ ಕಣ್ಲಾ ಅಂತ ಹೊಗಳ್ತಾ ಇರ್ತಾನೆ.
ಹಾಗೆ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ಯಾರು ಬರ್ತಾ ಇದ್ದಾರೆ ಕೆಳಗೆ ಕೂತ್ಕೊಂತ ಅಂದ್ಬಿಟ್ಟು ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಆ ಲಾಯರ್ ಮೇಡಮ್ಗೆ ನಾವು ಎಷ್ಟೆಲ್ಲ ಸಹಾಯ ಮಾಡಿದ್ದೀವಿ ಅದನ್ನೆಲ್ಲ ಮರ್ತೇ ಬಿಟ್ಲು ನೋಡಿ, ನಾವು ಶಂಕರನ ಸಾಯಿಸೋಕ್ಕಾಗಲಿಲ್ಲ ಅಂತ ನನ್ನನ್ನು ಕಾಲರ್ ಪಟ್ಟೆನೂ ಇಟ್ಕೊಳಕ್ಕೆ ಬಂದ್ಲು, ಅಂಥವಳಿಗೆ ಅಷ್ಟು ಕೋಪ ಇದೆ ಅಂತ ಅಂದಮೇಲೆ ಶಂಕರನ ಖಂಡಿತ ಜೈಲಿಗೆ ಹಾಕ್ಸೇ ಹಾಕಿಸ್ತಾಳೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಪ್ಪಯ್ಯ ಅಂತ ಹೇಳ್ತಾ ಇದ್ರೆ ಅದನ್ನು ಸರಿ ಕಂಡ್ಲ, ಆದರೆ ಈ ಗೌರಿ ವಾದ ಮಾಡೋಕ್ಕೆ ಬಂದಿದ್ದಾಳಲ್ಲ ಏನು ಮಾಡೋದು ಅಂತ ಕೇಳ್ತಾ ಇರ್ತಾನೆ.
ಅಯ್ಯೋ ಅಪ್ಪಯ್ಯ, ನೀನು ತಲೆ ಕೆಡಿಸ್ಕೋಬೇಡ, ಪ್ರತಿವಾದ ಮಾಡೋಕ್ಕೆ ನಮ್ಮ ಲಾಯರ್ ಮೇಡಮ್ ಇಲ್ವಾ, ಗೌರಿ ಏನೇ ವಾದ ಮಾಡಿದ್ರು ಸಹ ಅದನ್ನು ಮುಚ್ಚಿ ತಿರುಗಿಸಿ ಏನೋ ಒಂದು ಮಾಡಿ ಶಿಕ್ಷೆ ಕೊಡಿಸೇ ಕೊಡಿಸ್ತಾರೆ ಅಂತ ತಲೆಲಿರೋ ಬಟ್ಟೆನ ತೆಗಿತಿರ್ಬೇಕಾದ್ರೆ ಅಯ್ಯೋ ನನ್ನ ಮಗನ ಇದನ್ನು ಮೊದಲು ಮುಚ್ಕೊಳ್ಳ, ಆ ಇನ್ಸ್ಪೆಕ್ಟರ್ ಬೇರೆ ನಮ್ಮ ಮುಖನ ನೋಡಿದಾನೆ, ಅವನ ಕೈಲಿ ಏನಾದ್ರು ಸಿಕ್ಕಿದ್ರೆ ನಮ್ಮಿಬ್ರನ್ನು ಸಿಂಗಾಪುರ್ ಸಿಂಗಾಪುರ್ ಹತ್ತಿಸ್ಬಿಡ್ತಾನೆ ಅಂತ ಹೇಳ್ತಾ ಇರ್ತಾನೆ.
ಹಾಗೆ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಅಪ್ಪಯ್ಯ, ನಮಗೆ ಒಬ್ಬ ಹೆಲ್ಪ್ ಮಾಡ್ತಿದ್ನಲ್ಲ ಎಸ್ ಪಿ, ಅವನನ್ನ ಈ ಕಡೆ ಡಿಸ್ಮಿಸ್ ಮಾಡಿ ಕಳಿಸಿದ್ದಾರೆ, ಅವನನ್ನ ಎದುರ್ಕೊಬಿಟ್ಟು ಅವ್ರು ಊರು ಬಿಟ್ಟೆ ಹೋಗಿದ್ದಾರಂತೆ ಅಂತ ಅಂದಾಗ ಹೌದೇನ್ಲ, ಹಾಗಾದರೆ ನಾವು ಸ್ವಲ್ಪ ಹುಷಾರಾಗಿರಬೇಕು, ಯಾಕೆ ಅಂತಂದರೆ ಈಗ ಬಂದಿರೋ I A S officer ಹೆಸರು ಈ ಕಡೆ ಹರಿಶ್ಚಂದ್ರ ಅಂತೆ, ಅವ್ನು ನಮ್ಮನ್ನು ನೋಡಿರೋದ್ರಿಂದ ನಾವು ಆದಷ್ಟು ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡಬೇಕು ಅಂತ ಮಾತಾಡ್ಕೋತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಗೌರಿ ಜಡ್ಜ್ ಹತ್ರ ಪ್ರತಿಯೊಂದನ್ನು ಸಹ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಲಾಯರ್ ಗಂಗಾನು ಸಹ ವಾದ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜಡ್ಜ್ ಹೇಳ್ತಾ ಇರ್ತಾರೆ, ಇದನ್ನೆಲ್ಲ ನಾನು ನೋಡಿದ ಮೇಲೆ ಒಂದು ತೀರ್ಮಾನಕ್ಕೆ ಬಂದಿದೆ ಕೋರ್ಟು, ಏನಪ್ಪ ಅಂತ ಅಂದರೆ ಗೌರಿ ಅವರು ತನ್ನ ಗಂಡ ಆದ ಆರೋಪಿ ಶಂಕರನ್ ಪರವಾಗಿ ವಾದ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದೆ, ಪರ್ಮಿಷನ್ ಗ್ರಾಂಟೆಡ್ ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿಗೆ ತುಂಬ ಖುಷಿ ಆಗ್ತಿರುತ್ತೆ, ಆದರೆ ಗಂಗನಿಗೆ ತುಂಬ ಹಾಗೆ thank you sir ಅಂತ ಹೇಳ್ತಿರ್ಬೇಕಾದ್ರೆ, ನೋಡಿ ಗೌರಿ ಅವರೇ, ಇವತ್ತು ನೀವು ವಾದ ಮಾಡೋಕ್ಕೆ ಅಂತ ಬಂದಿದ್ದೀರಾ, ಆದರೆ ಈ ಕೇಸಿನ ಬಗ್ಗೆ ಪರಿಪೂರ್ಣವಾದ ಮಾಹಿತಿನ ನೀವು ತಿಳ್ಕೊಬೇಕಾಗುತ್ತೆ ಅಂತ ಜಡ್ಜ್ ಹೇಳ್ತಾ ಇರ್ತಾರೆ.
ಹೊಟ್ಟೆ ಉರಿತಾ ಇರುತ್ತೆ. ಹಾಗೆ ಗಂಗವ್ರೆ, ನೀವು ಸಹ
ಏನೇನು ಸಾಕ್ಷಿ ಇದೆ, ಏನೇನು ವೀಡಿಯೋಸ್ ಇದೆ ಎಲ್ಲನೂ ಸಹ ಈ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ನಾಳೆ ವಾದ ವಿವಾದನ ಇಬ್ಬರು ಸಹ ನೀವು ಪರಿಶೀಲನೆ ಮಾಡಬೇಕಾಗುತ್ತೆ ಅಂತ ಜಡ್ಜ್ ಹೇಳ್ತಾ ಇರ್ತಾರೆ. ಹಾಗೆ ಅಲ್ಲಿವರೆಗೂ ಸಹ ಈ ಆರೋಪಿ ಶಂಕರನ್ನ ಪೊಲೀಸ್ ಸ್ಟೇಷನಲ್ಲಿ ಇಡಬೇಕಂತ ಈ ಕೋರ್ಟ್ ಆದೇಶ ಮಾಡಲಾಗಿದೆ ಅಂತ ಹೇಳಿ ಜಡ್ಜು ಹೊರಟೋಗ್ತಾ ಇರ್ತಾರೆ.
ಹಾಗೆ ಈ ಕೇಸಿನ ವಿಚಾರಣೆಯನ್ನು ನಾಳೆ ಮುಂದೂಡಲಾಗಿದೆ ಅಂತ ಜಡ್ಜು ಹೊರಟೋಗ್ತಿರ್ಬೇಕಾದ್ರೆ ಪ್ರತಿಯೊಬ್ಬರು ಸಹ ಹೋಗ್ತಾ ಇರ್ತಾರೆ.
ಹಾಗೆ ಇನ್ನೊಂದು ಕಡೆ ಭೂಮಿ ಮತ್ತು ಗುಂಡ ಮನೆಯವರೆಲ್ಲರೂ ಸಹ ಕೇಳ್ತಾ ಇರ್ತಾರೆ, ಏನು ಗೊತ್ತಾ ಪಾರು ಕೋಳಿ ಚುರುಮುರಿ ಹಾಗೆ ಪಂಕು ಸುನಂದಾಂಟಿ ನಿಮಗೆಲ್ಲ ಏನಿಷ್ಟ ಅಂತ ಭುವಿ ಕೇಳ್ತಾ ಇರ್ತಾಳೆ. ಯಾಕೆ ನಮ್ಮಿಷ್ಟ ಕಷ್ಟ ನಿಮ್ಗೆ ಯಾಕೆ ಅಂತ ಪಾರು ಹೇಳ್ತಾ ಇರಬೇಕಾದ್ರೆ ಗುಂಡ ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಪಾರು, ಇವತ್ತು ಕ್ರಿಸ್ಮಸ್ ಇದೆ, ಸೊ ಎಲ್ಲರಿಗೂ ಸಹ ಏನೇನು ಇಷ್ಟ ಅದನ್ನೆಲ್ಲ ಗಿಫ್ಟ್ ಕೊಟ್ಟು ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಅದಕ್ಕೆ ನಮಗೆ ಇವತ್ತು ರಜೆ ಕೊಟ್ಟಿದ್ದಾರೆ, ನಿನಗೇನು ಇಷ್ಟ ಹೇಳು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ನನಗೆ ಗುಂಡ ಬಸ್ಸಾರು ಮುದ್ದೆ ಅಂದರೆ ತುಂಬ ಇಷ್ಟ ಅಂತ ಅಂದಾಗ ನಂಬರ್ ಒನ್ ಬಸ್ಸಾರು ಮುದ್ದೆ ಅಂದರೆ ನಮ್ಮ ಪಾರುಗೆ ಇಷ್ಟ ಅಂತ ಬರ್ಕೋತಾ ಇರ್ತಾನೆ. ಹಾಗೆ ಸುನಂದ ಆಂಟಿ ಹೇಳ್ತಾ ಇರ್ತಾಳೆ, ನನಗೆ ಚಪಾತಿ ಟೊಮೊಟೊ ಗೊಜ್ಜು ಅಂದರೆ ತುಂಬ ಇಷ್ಟ ಭುವಿ ಅಂತ ಅಂದಾಗ ನಂಬರ್ ಟು ಚಪಾತಿ ಟೊಮೊಟೊ ಗೊಜ್ಜು ಅಂತ ಗುಂಡ ಬರ್ಕೊಂಡು ಹಾಗೆ ಪಂಕು ಕೋಳಿ ಚುರುಮುರಿ ಎಲ್ಲರ ಹತ್ರನೂ ಸಹ ಏನೇನು ಇಷ್ಟ ಎಲ್ಲನೂ ಬರ್ಕೋತಾ ಇರಬೇಕಾದ್ರೆ ಪಾರು ಕೇಳ್ತಾ ಇರ್ತಾಳೆ, ಇದನ್ನೆಲ್ಲ ಮಾಡಿ ನಮಗೆ ಬಡಿಸ್ತೀರಾ ಅಂತ ಅಂದಾಗ ಆ ಕಡೆ ಕೋಳಿ ಚುರುಮುರಿ ಹೌದಾ ನನಗೆ ಇಷ್ಟ ಆದದನ್ನೆಲ್ಲ ಬಡಿಸ್ತೀರಾ ಅಂದಾಗ ಲೊಟ್ಟೆ ನಿಮಗೆ ನಾವು ಇದನ್ನೆಲ್ಲ ಬಡಿಸಲ್ಲ, ಇದನ್ನೆಲ್ಲ ಮಾಡಿಕೊಂಡು ನಾವು ಬ್ಯಾಡ್ ಬಾಯ್ಗೆ ಕೊಟ್ಟು ಬರ್ತೀವಿ ಅಂತ ಅಂದಾಗ ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇರುತ್ತೆ. ಅಲ್ಲ ಭುವಿ, ಶಂಕರಣ್ಣಗೆ ಏನು ಕೊಟ್ಟರು ಖುಷಿಯಾಗಿ ತಿಂತಾನೆ ಅಂಥದ್ರಲ್ಲಿ ನಮಗಿಷ್ಟ ಆಗಿದ್ದನ್ನೆಲ್ಲ ನೀನು ಶಂಕರಣ್ಣಗೆ ಏನಕ್ಕೆ ಕೊಡ್ತೀಯಾ, ಏನೋ ವಿಶೇಷ ಇದೆ ಅಂತ ಅಂದಾಗ ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾ ಇರ್ತಾಳೆ. ಆಗ ಪಾರು ಕೇಳ್ತಾ ಇರ್ತಾಳೆ, ವೆಯ್ಟ್ ಆ್ಯಂಡ್ ವಾಚ್ ಅಂದರೆ ಏನವ ಅಂತ ಅಂದಾಗ ಕಾದು ನೋಡಿರಿ ಅಂತ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಇನ್ಸ್ಪೆಕ್ಟರ್ ಹರಿಶ್ಚಂದ್ರ ಈ ಕಡೆ ಶಂಕರನ ಹತ್ರ ಮಾತಾಡ್ತಾ ಇರ್ತಾರೆ. ಎಲ್ಲಿ ಗೌರಿ ವಾದ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಜಡ್ ಸಾಹೇಬರು ಒಪ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೆ, ಅಂತೂ ಇಂತೂ ಒಪ್ಕೊಂಡ್ರಲ್ಲ, ಅದೇ ನನಗೆ ದೊಡ್ಡ ಖುಷಿ. ಈ ಹರಿ ಇರಬೇಕಾದ್ರೆ don't worry, ನಾನಿರೋ ಕಡೆ ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರ ಮಾತ್ರ ತುಂಬ ಬೇಜಾರಿಂದ ಹರಿಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ಸುಳ್ಳು ಸಾಕ್ಷಿ ಇಟ್ಕೊಂಡು ಅವ್ರು ವಾದ ಮಾಡಕ್ಕೆ ಹೊರಟಿದ್ದಾರಲ್ಲ, ಇವಾಗ ಸತ್ಯ ಏನು ಅನ್ನೋದನ್ನು ನಾನು ಕೋರ್ಟ್ ಮುಂದೆ ತರ್ತೀನಿ, ಆಲ್ರೆಡಿ ಸಾಕ್ಷಿಗಳನ್ನೆಲ್ಲ ನಾನು ಸೆಲೆಕ್ಟ್ ಮಾಡಿ ಕಲೆಕ್ಟ್ ಎಲ್ಲ ಮಾಡಿದ್ದೀನಿ, ಇನ್ಮೇಲೆ ಇದೆ ಅವರಿಗೆ ಹಬ್ಬ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಶಂಕರ ಹೇಳ್ತಾ ಇರ್ತಾನೆ, ಯಾವ ಜನ್ಮದ ಪುಣ್ಯನೇನೋ ಗೊತ್ತಿಲ್ಲ, ಯಾವ ಜನ್ಮದಲ್ಲಿ ನಿಮ್ಮ ಅಣ್ಣ ತಮ್ಮನಾಗಿ ಹುಟ್ಟಿದ್ನೋ ಈ ಜನ್ಮದಲ್ಲಿ ನನಗೆ ಹೆಗ್ಲಾಗಿ ಹೆಗ್ಲು ಕೊಟ್ಟು ನಿಂತಿದ್ದೀರಾ, ನಮ್ಮ ಋಣ ನಿನ್ನ ಭುಜದ ಮೇಲಿದೆ ಅಂತ ಅನ್ಬೇಕಾದ್ರೆ ಓಲ್ಡನ್ ಓಲ್ಡನ್ ಈ ರೀತಿ ಎಲ್ಲ ಹೇಳ್ಬೇಡಿ, ನಾನು ಮೊದಲೇ ಕಡ್ಡಿ ಥರ ಇದ್ದೀನಿ, ನಿಮ್ಮ ಋಣದ ಭಾರನ ನನ್ನ ಹೆಗ್ಲ ಮೇಲೆ ಹೊತ್ಕೊಂಡ್ರೆ ತುಂಬ ಕಷ್ಟ ಆಗುತ್ತಪ್ಪ ಅಂತ ಹೇಳಿ ನಗಾಡ್ತಾ ಇರ್ತಾನೆ.
ಹಾಗೆ ಮತ್ತೆ ನಗಾಡಿ ಬ್ರದರ್ ನಗಾಡಿ ಆಯ್ತಾ, ನಾನು ಜೋಕ್ ಮಾಡಿದೆ ನೋಡಿ,
ಯಾಕೆ ಯಾವ ಜನ್ಮ ಅಂತ ಅಂತೀರ, ಈ ಜನ್ಮದಲ್ಲೇ ಅಣ್ಣ ತಮ್ಮ ಅಂತ ಅನ್ಕೊಳ್ಳಿ ಅಂತ ಅಂದಾಗ ಎಲ್ಲ ನಿಮ್ಮ ದೊಡ್ಡ ಮನಸ್ಸು ಅಂತ ಹೇಳ್ತಾ ಇರ್ತಾನೆ. ನೋಡಿ ಬ್ರದರ್, ನನ್ನ ಇಂಟೆನ್ಷನ್ ಒಂದೇ, ಒಳ್ಳೆಯವ್ರಿಗೆ ಒಳ್ಳೇದಾಗಬೇಕು, ಕೆಟ್ಟವ್ರನ್ನ ನಾವು ಸದೆ ಬಡಿಬೇಕು, ಎಲ್ಲರೂ ಈ ರೀತಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಲೈಫು ಬಿಂದಾಸಾಗಿ ಚಿಲ್ ಮಾಡಬೇಕು ಅಂತ ಅನ್ಬೇಕಾದ್ರೆ ಎಲ್ಲರ ಮನಸ್ಥಿತಿ ನಿಮ್ಮ ಥರನೇ ಇದ್ದರೆ ಎಷ್ಟೋ ಚೆನ್ನಾಗಿರುತ್ತೆ, ಯಾರು ಸಹ ಈ ಥರ ಸಫರ್ ಪಡೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ಬಿಡಿ ಬ್ರದರ್, ನಂತರರು ಇನ್ನೂ ಕೆಲವರು ಇದ್ದೇ ಇರ್ತಾರೆ ಅಂತ ಹರಿಶ್ಚಂದ್ರ ನಗಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಹರಿಶ್ಚಂದ್ರ ಪಿ ಸಿನ ಕರೆದು, ನೋಡಿ ಬ್ರದರ್, ಇವ್ರನ್ನ ನೀವು ತುಂಬ ಚೆನ್ನಾಗಿ ನೋಡ್ಕೋಬೇಕು ಆಯಿತಾ, ಇಲ್ಲಿಗೆ ಎಸ್ ಐ ಅಪಾಯಿಂಟ್ಮೆಂಟ್ ಆಗೋವರೆಗೂ ನಾವೇ ಇಲ್ಲಿಗೆ ಬಾಸು, ಏನಾದ್ರು ತೊಂದರೆ ಇದ್ದರೆ ನನಗೆ ಇಮಿಡಿಯೇಟ್ಲಿ ಕಾಲ್ ಮಾಡಬೇಕು, ಬರ್ತೀನಿ ಅಂತ ಪಿ ಸಿಗೆ ಮತ್ತೆ ಈ ಕಡೆ ಶಂಕರನ್ಗೆ ಬಾಯ್ ಮಾಡಿ ಹೋಗ್ತಾ ಇರ್ತಾನೆ. ಹಾಗೆ ಹರಿಶ್ಚಂದ್ರ ಅವ್ರು ಹೋದ್ಮೇಲೆ ಈ ಕಡೆ ಪಿ ಸಿ ಕೇಳ್ತಾ ಇರ್ತಾನೆ, ಶಂಕರಣ್ಣ ನಿಮಗೇನಾದರೂ ಸೊಳ್ಳೆ ಕಚ್ಚುತ್ತಿದ್ಯಾ ಅಂದಾಗ ಇಲ್ವಲ್ಲ ಅಂತ ಅಂದಾಗ ಸಾಹೇಬ್ರು ಹೇಳಿದ್ದಾರೆ ನಿಮಗೊಂದು ಸೊಳ್ಳೆನೂ ಸಹ ಕಚ್ಚಬಾರ್ದು ಅಂತೆ, ಇರಿ ನಾನು ಹೋಗ್ಬಿಟ್ಟು ಒಂದು ಸೊಳ್ಳೆ ಬತ್ತಿ ತಗೊಬರ್ತೀನಿ ಅಂತ ಹೋಗ್ತಾ ಇದ್ರೆ ಶಂಕರ ಮಾತ್ರ ತುಂಬ ಖುಷಿಯಿಂದ ನಗಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಗಂಗಾ ಮನೆಗೆ ಬಂದು ತುಂಬ ಬೇಜಾರಾಗಿ ನಿಂತಿರ್ಬೇಕಾದ್ರೆ ಈ ಕಡೆ ರುದ್ರ ಶಿವರುದ್ರಪ್ಪ ಈ ಕಡೆ ಸೆರಗ್ನ ಮುಚ್ಕೊಂಡು ಬರ್ತಾ ಇರ್ತಾರೆ. ಮೇಡಮ್ ಅರೇ ಅಂತ ಅಂದಾಗ ಈ ಕಡೆ ರುದ್ರ ನೋಡಿ ಅಮ್ಮ ಅಂತ ಜೋರಾಗಿ ಕಿರ್ತಾಗ ತಗಿಲ ತಗಿಲ ಮೊದಲು ತಲೆ ಮೇಲಿರೋ ಬಟ್ಟೆನ ತಗಿಲ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಅಲ್ಲ ನಿಮಗೆ ಗೊತ್ತಾಗಲ್ವ ಈ ಥರ ವೇಷ ಹಾಕೊಂಡು ಬರ್ತಾರ ಅಂತ ಅನ್ಬೇಕಾದ್ರೆ ಇನ್ನೇನು ಮಾಡಲಿಲ್ಲ ಆಯರು ಮೇಡಮರೇ, ಆ ಯಾರೋ ಎಸ್ ಪಿ ಅಂತೆ ಆ ಎಸ್ ಐ ಆಫೀಸರು ಬಂದು ನಮ್ಮನ್ನು ಬೇರೆ ಮುಖ ನೋಡ್ಬಿಟ್ಟಿದ್ದಾನೆ, ನಾವೇನಾದರೂ ಅವನ ಕೈಲಿ ಸಿಗಾಕೊಬಿಟ್ರೆ ಆ ಹರಿಶ್ಚಂದ್ರ ಕೈಲಿ ಅಷ್ಟೇ ಹಿಗ್ಗ ಮುಗ್ಗ ಮಾಡಿ ಸಿಂಗಾಪುರ್ಗೆ ಹತ್ತಿಸ್ಬಿಡ್ತಾನೆ, ಅದಕ್ಕೋಸ್ಕರ ಈ ರೀತಿ ವೇಷ ಮರಳಿಸ್ಕೊಂಡು ಬರ್ತಾ ಇದ್ದೀವಿ, ನೀವೇನೋ ಶಂಕರ ಸಾಯ್ಲಿಲ್ಲನ ಕೋಪಕ್ಕೆ ಕೋರ್ಟ್ ಮೆಟ್ಲು ಹತ್ತಿದ್ರಿ, ಆದರೆ ಶಂಕರನ ಸಾಯಿಸ್ಬೇಕು ಅಂತ ಲಾಂಗು ಮಚ್ಚು ಎಲ್ಲ ಇಟ್ಕೊಂಡು ಓಡ್ತಾ ಇದ್ವಿ, ಎಲ್ಲರೂ ಸಹ ನಮ್ಮ ಮುಖ ನೋಡ್ಕೊಬಿಟ್ಟಿದ್ದಾರೆ, ಇವಾಗೇನಾದ್ರು ಸಿಕ್ಕಿದ್ರೆ ರುಂಡ ಚಂಡ ಎಲ್ಲ ಕತ್ತರಿಸ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನಿಮಗೆ ನಾವು ಮನೆ ಮಾಡಿಕೊಟ್ವಿ, ಆದರೆ ನಾವು ಇವಾಗ ಬೀದಿ ಪಾಲಾಗಿದ್ದೀವಿ ಅಂತ ಹೇಳ್ಬೇಕಾದ್ರೆ ಗಂಗಾ ಬೇಜಾರಾಗಿ ನಿಂತ್ಕೋತಾಳೆ.
ಹಾಗೆ ಗಂಗಾ ಹೇಳ್ತಾ ಇರ್ತಾಳೆ,
ಬೇಜಾರು ಮಾಡ್ಕೋಬೇಡಿ, ಅವತ್ತು ಫ್ರಸ್ಟ್ರೇಷನಲ್ಲಿ ಆ ರೀತಿ ಮಾತಾಡದೆ ಶಂಕರನಿಗೇನು ಮಾಡಲಿಲ್ವಲ್ಲ ಅಂತ ಕೋಪಕ್ಕೆ ಆ ರೀತಿ ಅಂದೆ, ಬೇಜಾರು ಮಾಡ್ಕೋಬೇಡಿ ಅಂತ ಅಂದಾಗ ಸರಿ ಪರವಾಗಿಲ್ಲ ಬಿಡಿ, ನೀವು ಯಾವತ್ತಿದ್ರೂ ನಮ್ಮವ್ರಲ್ವಾ, ನಮ್ಮವ್ರು ಇವಾಗ ಆಗಾಗ ತಪ್ಪು ಮಾಡಿದ್ರೆ ಏನು ನನಗೆ ಬೇಜಾರಾಗಲ್ಲ ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಅವನ ಮುಖಕ್ಕೆ ಉಗಿತಾ ಇರ್ತಾನೆ. ಆದರೆ ನನಗೆ ಇನ್ನೊಂದು ಬೇಜಾರು ಏನು ಗೊತ್ತಾ, ಕೋರ್ಟಲ್ಲಿ ನಾನು ಅವನು ಸಿಕ್ಕಾಕ್ಸ್ಬೇಕು ಅಂತ ಹೋದರೆ ಆ ಜಡ್ಜು ಗೌರಿಗೂ ಸಹ ವಾದ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಇನ್ಮೇಲೆ ಕೇಸು ತುಂಬ ಕ್ರಿಟಿಕಲ್ ಆಗಿರುತ್ತೆ, ನಾನು ಏನೇ ಸಹ ಮಾತಾಡದಿದ್ರೂ ತುಂಬ ಸೇಫಾಗಿ ನಾನು ಗೇಮ್ ಆಡಬೇಕು ಅಂತ ಹೇಳ್ತಾ ಇದ್ದರೆ ಇವರಿಬ್ಬರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಪ್ಲೀಸ್ ಮೇಡಮ್ ಅವರೇ ಆ ರೀತಿ ಎಲ್ಲ ಮಾತಾಡಬೇಡಿ, ನಮ್ಮ ಮುಖ ಬೇರೆ ಎಲ್ಲರೂ ನೋಡಿದರೆ ರುಂಡ ಚಂಡ ಕತ್ತರಿಸಾಕ್ಬಿಡ್ತಾನೆ, ಅವನನ್ನು ಏನಾರು ಮಾಡಿ ಜೈಲಿಗೆ ಹಾಕಿ ಅಂತ ಅಂದಾಗ ನೀವು ಹೆದರ್ಕೋಬೇಡಿ, ನಾಳೆ ಏರಿಂಗಿದೆ, ಖಂಡಿತ ನಾನು ಏನಾದರೂ ಮಾಡಿ ಅವನು ಹೊರಗಡೆ ಬರದ ರೀತಿ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಅಷ್ಟು ಮಾಡಿ ಪುಣ್ಯ ಕತ್ಕೊಳ್ಳವ ತಾಯಿ ಗಂಗವ್ವ ಅಂತ ಕೈ ಮುಗಿತಾ ಇರ್ತಾರೆ. ಏನೊಂದು ಕಡೆ ಪೊಲೀಸ್ ನಮ್ಮನ್ನು ಹುಡ್ಕೋಕ್ಕೂ ಮುಂಚೆ ನಾವಿಬ್ರು ತಪ್ಪಿಸ್ಕೋತೀವಿ ಗಂಗವ್ವ ಹುಷಾರಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ಪಾರ್ವತಿ ಭುವಿ ಮತ್ತು ಗೌರಿನ ತುಂಬ ಮನೆಯೆಲ್ಲ ಹುಡ್ಕಾಡ್ತಿರ್ಬೇಕಾದ್ರೆ ಕೋಳಿ ಚುರುಮುರಿ ಬರ್ತಾರೆ. ಯಾಕೆ ಹಿಂಗೆ ಹುಡುಕ್ತಿದ್ದೀರಾ ಅಂತ ಅನ್ಬೇಕಾದ್ರೆ ನಮ್ಮನ್ನು ಹುಷಾರಾಗಿರಿ ಅಂತ ಹೇಳಿ ಇವರಿಬ್ರು ಎಲ್ಲೋ ಹೋಗಿದ್ದಾರೆ, ನನಗೆ ತುಂಬ ದಿಗ್ಲತ್ಕತೈತೆ ಅಂತ ಹೇಳ್ಬೇಕಾದ್ರೆ ಕೋಳಿ ಚುರುಮುರಿ ಇಬ್ಬರು ಹೇಳ್ತಾ ಇರ್ತಾರೆ, ಯಾಕೆ ಅವರೇ ಟೆನ್ಷನ್ ಮಾಡ್ಕೋತಿದ್ದೀರಾ, ಭುವಿ ಹೇಳಿದ್ದು ತಾನೇ ಇವತ್ತು ಕ್ರಿಸ್ಮಸ್ ಡೇ ಅಲ್ವಾ, ಅದಕ್ಕೋಸ್ಕರ ನಮಗಿಷ್ಟ ಆಗಿರೋ ತಿಂಡಿಗಳನ್ನು ಹಾಗೆ ಗಿಫ್ಟ್ಗಳನ್ನೆಲ್ಲ ಶಂಕರಣ್ಣಂಗೆ ಕೊಡೋಕ್ಕೆ ಅದಕ್ಕೆನ ಕರ್ಕೊಂಡು ಹೋಗಿದ್ದಾಳೆ, ತಲೆ ಕೆಡಿಸ್ಕೋಬೇಡಿ ಅಂತ ಅಂದಾಗ ಹೌದು ಕಣ್ಲ, ನಾನು ಮರ್ತೇ ಬಿಟ್ಟಿದ್ದೆ, ತುಂಬ ಖುಷಿ ಆಗ್ತಿದೆ, ಅಂತೂ ಇಂತೂ ಭುವಿನ ನನ್ನ ಮಗಳು ಅಂತ ನನ್ನ ಮಗ ಶಂಕರನಿಗೆ ಗೊತ್ತಾಗಿದೆ, ಮೊದಲನಕ್ಕಿಂತ ತನ್ನ ಮಗಳು ಗಿಫ್ಟ್ ಕೊಡೋಕ್ಕೆ ಅಂತ ಹೋಗಿದ್ದಾಳೆ, ಅವನಿಗೆ ಈ ನರಕದಲ್ಲೂ ಸ್ವರ್ಗ ಸಿಕ್ತಂಗೆ ಆಗ್ತಾ ಇದೆ, ಏನಾರಾಗಲಿ ನನ್ನ ಮಗ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಅಂದಾಗ ಹೆದರ್ಕೋಬೇಡಿ, ಖಂಡಿತ ಅಣ್ಣನಿಗೆ ಒಳ್ಳೇದಾಗೆ ಆಗುತ್ತೆ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೇನೊಂದು ಕಡೆ ಪಿ ಸಿ ಹೇಳ್ತಾ ಇರ್ತಾನೆ, ಏನು ಕರ್ಮನೋ ಏನೋ, ಬೆಳಗ್ಗೆ ಡ್ಯೂಟಿ ಮಾಡಿ ಸಂಜೆ ಹೋಗಿ ಮಲ್ಕೊಳ್ಳೋಣ ಅಂತ ಅಂದರೆ ನಮಗೆ ಅದೃಷ್ಟ ಇಲ್ಲ ಅಂತ ಮಾತಾಡ್ಕೋತಿರ್ಬೇಕಾದ್ರೆ ಶಂಕರ ಯಾಕೆ ಹಿಂಗಂತೀರಾ, ನೀವು ಪೊಲೀಸ್ ಅಲ್ವಾ, ಬೆಳಗ್ಗೆ ಡ್ಯೂಟಿ ಮಾಡಿ ಸಂಜೆ ಹೋಗಿ ಮಲ್ಕೋಬೋದಲ್ವಾ ಅಂತ ಅನ್ಬೇಕಾದ್ರೆ ಏನು ಮಾಡೋದು ಶಂಕರಣ್ಣ, ಬಡಸ್ತಾನ ನಮ್ಮದು ಬಡ ಕುಟುಂಬ, ನನಗೆ ಬೇರೆ ಚಿಕ್ಕ ಮಗಳಿದ್ದಾಳೆ, ಇನ್ನೊಬ್ಬ ಮಗ ಪೋಲಿ ಪುಂಡ್ರು ಸೇರ್ಕೊಬಿಟ್ಟು ಹಾಳಾಗಿ ಹೋಗಿದ್ದಾನೆ, ಏನು ಮಾಡೋದು, ಹೊಟ್ಟೆ ಪಾಡಿಗೋಸ್ಕರ ದುಡಿಬೇಕಲ್ವಾ, ಎಷ್ಟಾಗುತ್ತೋ ಅಷ್ಟನ್ನು ನಾನು ದುಡಿತೀನಿ ಅಂತ ಅಂದಾಗ ನೀವು ಪೊಲೀಸು ಯಾಕೆ ಇಷ್ಟೊಂಥರ ಕಷ್ಟ ಅಂತ ಹೇಳ್ತಾ ಇದ್ದೀರಾ ಅಂತ ಶಂಕರ ಕೇಳಬೇಕಾದ್ರೆ ಎಲ್ಲರೂ ಲಂಚ ತಗೋತಾರೆ, ಆದರೆ ನಾನು ಸರ್ವೀಸಲ್ಲೇ ಇದುವರೆಗೂ ಸಹ ನಾನು ಒಂದು ರೂಪಾಯಿ ಲಂಚ ತೊಗೊಂಡಿಲ್ಲ, ನನ್ನ ಥರದವರು ಡಿಪಾರ್ಟ್ಮೆಂಟಲ್ಲಿ ಲಕ್ಷಾಂತರ ಜನ ಇದ್ದಾರೆ, ಅದಕ್ಕೆ ನಮಗೆ ಜನಗಳು ಪೊಲೀಸ್ ಅಂತ ಅಂದರೆ ಗೌರವ ಕೊಡೋದು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ನಿಮ್ಮಂಥ ಜನ ನಾನು ನೋಡೇ ಇಲ್ಲ, ಇದೇ ಫಸ್ಟ್ ಟೈಮ್ ಲಂಚ ತೊಗೊಳಲ್ಲ ಅಂತ ಹೇಳಿದ್ದು, ತುಂಬ ಖುಷಿ ಆಗ್ತಿದೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಸ್ಟೇಷನ್ ಕಾಯ್ತೀನಿ, ಯಾರು ಬಂದರೆ ಕೂಗ್ತೀನಿ ಅಂತ ಅಂದಾಗ ಏನು ಶಂಕರಣ್ಣ ನೀವೇ ಈ ಸೆಲ್ಲೊಳಗಡೆ ಇದ್ದೀರಾ ಅಂಥದ್ರಲ್ಲಿ ನಿಮ್ದು ಎಷ್ಟು ಒಳ್ಳೆ ಗುಣ, ನನ್ನನ್ನು ಮಲ್ಕೊ ಅಂತ ಹೇಳ್ತಾ ಇದ್ದೀರಾ, ನಿಮ್ಮಂಥವ್ರಿಗೆ ದೇವರು ಆ ಕೇಳಿದ್ದನ್ನು ಕೊಡಲಿ ಅಂತ ಅಂದಾಗ ಹಾಗೇನಿಲ್ಲ, ನಿಮ್ಮಂಥ ಲಕ್ಷಾಂತರ ಜನಗಳಲ್ಲಿ ನಮ್ಮಂಥವ್ರು ಸಹ ಇರ್ತಾರೆ, ಅದನ್ನೆಲ್ಲ ಬಿಟ್ಟಾಕಿ ಹೋಗಿ ಮಲ್ಕೊಳ್ಳಿ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಮೇರಿ ಕ್ರಿಸ್ಮಸ್ ಅಂತ ಭುವಿ ಕೂಗ್ತಾ ಇರ್ತಾಳೆ. ಯಾರೋ ನೀವು ಅಂತ ಬರಬೇಕಾದ್ರೆ ಸರ್ ಅಲ್ಲಿ ನೋಡಬೇಡಿ ಇಲ್ಲಿ ನೋಡಿ ಅಂತ ಅಂದಾಗ ಈ ಕಡೆ ಪಿ ಸಿ ಭುವಿನ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಸುನಂದ ಆಲ್ರೆಡಿ ಟೈಮ್ ಆಗಿದೆ, ಇರೋ ಸಾಂಬಾರಿಗೆ ಅನ್ನ ಮಾಡ್ತೀನಿ ಅಂತ ಬಂದು ಕಿಚನಲ್ಲಿ ನೋಡಿದರೆ ತುಂಬ ಐಟಮ್ನ ಗೌರಿ ಮಾಡಿರ್ತಾಳೆ. ಈ ಕಡೆ ಒಬ್ಬಟ್ಟು, ಕಜಾಯ, ಕರ್ಜಿಕಾಯಿ ಎಲ್ಲ ಮಾಡಿರ್ಬೇಕಾರೆ ಇದೇನಿದು ಆಲ್ರೆಡಿ ಯಾರೋ ಅಡುಗೆ ಮಾಡಿದ್ದಾರೆ, ಜೊತೆಗೆ ತಿಂದಿದ್ದಾರಲ್ಲ, ನಮ್ಮ ಗುಂಡನೇ ಇರ್ಬೋದು ತಿಂದಿದ್ದಾನೆ ಅಂತ ಅಂದ್ಕೊಳ್ಳೋವಷ್ಟರಲ್ಲಿ ಗುಂಡ ಸುನಂದ ಬಂದೇ ಬಿಡ್ತಾರೆ. ಈ ಕಡೆ ಸುನಂದ ಪಂಕನ ಕೇಳ್ತಾ ಇರ್ತಾಳೆ, ನೀನು ಅಡುಗೆ ಮಾಡಿದ್ದು ಅಂತ ಅಂದಾಗ ಇಲ್ಲಪ್ಪ ನೀವು ಮತ್ತೆ ಅವ್ವಾರು ಹೇಳೋವರೆಗೂ ನಾನೇನು ಮಾಡಲ್ಲ ಅಂತ ಹೇಳ್ಬೇಕಾದ್ರೆ ಗುಂಡ ಇದನ್ನೆಲ್ಲ ಮಾಡಿದ್ದು ಡಿ ಸಿ ಮೇಡಮು, ಆಗಲೇ ನನ್ನ ಬ್ರೋ ಕೇಳ್ತಾ ಇದ್ಲಲ್ವ ಯಾರ್ಯಾರಿಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡಿಸ್ಕೊಂಡು ಬಾಸ್ಗೆ ಕೊಡೋಕೆ ಹೋಗಿದ್ದಾಳೆ ಅಂತ ಅಂದಾಗ ಈ ಕಡೆ ಸುನಂದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಅಂತೂ ಇಂತೂ ನಮ್ಮ ಶಂಕರ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಪಿ ಸಿ ಕೇಳ್ತಾ ಇರ್ತಾರೆ, ನೀವು ಯಾವ ಚರ್ಚಿಂದ ಬಂದಿದ್ದೀರಾ ಅಂತ ಅಂದಾಗ ಅವಳಿಗೆ ತುಂಬ ಕನ್ಫ್ಯೂಸ್ ಆಗ್ತಿರ್ಬೇಕಾದ್ರೆ ಈ ಕಡೆ ಗೌರಿ ಬಂದ್ಬಿಡ್ತಾಳೆ. ನಾವು ಅದೇ ಡೈರಿ ಸರ್ಕಲ್ ಹತ್ರ ಇರೋ ಚರ್ಚಿಂದ ಬಂದಿದ್ದೀವಿ ಅಂತ ಅನ್ಬೇಕಾದ್ರೆ ಒಂದು ಬಡ ಸಂತ ಕ್ಲಾಸು, ಇನ್ನೊಂದು ಚೋಟ ಸಂತ ಕ್ಲಾಸು, ಇಬ್ಬರು ಬಂದಿದ್ದೀರಾ ಅಂತ ಅಂದಾಗ ಹೌದು ಇವತ್ತು ಕ್ರಿಸ್ಮಸ್ ಡೇ ಅಲ್ವಾ, ಅದಕ್ಕೆ ಗಿಫ್ಟ್ ಕೊಡೋಕೆ ಬಂದಿದ್ದೀವಿ ಅಂತ ಗಿಫ್ಟ್ ಕೊಟ್ಬಿಟ್ಟು ಗಾಡ್ ಬ್ಲೆಸ್ you child ಅಂತ ಹೇಳ್ತಾ ಇರಬೇಕಾದ್ರೆ ಒಳಗಡೆ ಯಾರ್ಯಾರಿದ್ದಾರೆ ಎಲ್ಲರಿಗೂ ಗಿಫ್ಟ್ ಕೊಡಬೇಕು ಕರೀರಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ನಾನು ಮತ್ತೆ ಸೆಲ್ಲರ್ಲೊಬ್ಬ ಕೈದಿ ಇದ್ದಾನೆ, ಅವನನ್ನು ಕರೆಯೋಕ್ಕಾಗಲ್ಲ, ಅವನಿಗೆ ಕೊಡಿ ನಾನೇ ಕೊಡ್ತೀನಿ ಅಂತ ಅಂದಾಗ ಇಲ್ಲ ನಾವು ಅವ್ರನ್ನ ನೋಡಲೇಬೇಕು ಅಂತ ಭುವಿ ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಪೀಸಿಗೆ ಅನುಮಾನ ಬಂದೇ ಬಿಡುತ್ತೆ. ಅಳ್ಬೇಡ ಕಣೆ, ಗಡ್ಡ ಎಲ್ಲ ಬಿದೋಗುತ್ತೆ ಅಂತ ಗೌರಿ ಹೇಳ್ತಾ ಇರಬೇಕಾದ್ರೆ ಸರಿ ನಾವು ನೀವು ಅವರಿಗೆ ಗಿಫ್ಟ್ ಕೊಡಿ ನಾವು ಹೋಗ್ತೀವಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಿಂತ್ಕೊಳ್ಳಿ ಮೇಡಮ್, ನೀವು ಯಾರು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಟೆನ್ಷನ್ ಮಾಡ್ಕೋಬೇಡಿ, ಒಳಗೆ ಹೋಗಿ ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.